ರಾಮಕಥೆ ಭಾಮಿನಿ ಷಟ್ಪದಿಯಲ್ಲಿ ರಚಿಸಿದವರು ಪಂಕಜಾ ಕೆ ರಾಮಭಟ್. ವಾಚನದಲ್ಲಿ ಶ್ರೀಮತಿ ಯಶೋದಾ ಭಟ್ ಉಪ್ಪಂಗಳ. ರಕ್ಕಸಿಯ ನುಡಿಯನ್ನು ಕೇಳುತ್ತ ನಕ್ಕು ಬಿಡುತ್ತಲಿ ತಿಳಿಸಿ ಹೇಳಿದ, ಮಕ್ಕಳಾಟವು ಬೇಡ ನೀ ತೊಲಗೆಂದ ಶ್ರೀರಾಮ. ತಕ್ಕ ಸಮಯವ ಕೊಟ್ಟು ಶ್ರೀಹರಿ ರಕ್ಕಸಿಯ ಹಠವನ್ನು ನೋಡಲು ತಕ್ಕ ಶಾಸ್ತಿಯ ಮಾಡು ಲಕ್ಷ್ಮಣನೆಂದ ರಘುರಾಮ. ಕೂಗು ಹಾಕುತ ಬಂದ ರಕ್ಕಸಿ ಬೇಗ ವರಿಸೂ ನನ್ನನೆನ್ನುತ ಸಾಗಿ ಬಂದಳು ಖಡ್ಗ ಹಿಡಿಯುತ ಸೀತೆ ಕುಳಿತೆಡೆಗೆ. ಆಗ ಲಕ್ಷ್ಮಣ ಮುಂದೆ ಬರುತ್ತಲಿ ರೇಗಿ ಬಿಟ್ಟನು ಕಡಿದು ಮೂಗನು ಕೂಗಿಕೊಳ್ಳುತ್ತ ಶೂರ್ಪನಖಿ ತಾನೋಡಿ ಹೋಗುವಳು. ಖರದೂಷಣರನ್ನು ಕರೆಯುತ ತರಿದ ಮೂಗಲಿ ರಕ್ತ ಸುರಿಸುತ ಹರಿಸಿ ತನ್ನಯ ಕಣ್ಣ ನೀರನು ಬಿದ್ದು ಹೊರಳುತ್ತಲೀ. ಬರಿದೆ ದುಃಖಿಸಬೇಡ ತಂಗಿಯೇ ತರಿದು ಬಿಸುಡುವೆ ನವರನೆನ್ನುತ ಹರಿಯ ರೂಪದ ರಾಮನೊಂದಿಗೆ ಸೆಣಸಿ ಸೋತಿಹರು. ಓಡಿ ಹೋಗುತ ಲಂಕೆಯೆಡೆಗೆ ಚಾಡಿ ಹೇಳುತ್ತ ಕೆಣಕಿ ಬಿಟ್ಟಳು ನೋಡಿ ರಾವಣ ಕೋಪದಿಂದಲೇ ಸಮರ ಸಾರಿದನು. ಜೋಡಿ ಕರಗಳ ನೆತ್ತಿ ಹಿಡಿಯುತ ಝಾಡಿಸುತ್ತಲಿ ಬರುವ ರಕ್ಕಸ ಮೋಡಿಗೊಳಗಾಗುತ್ತ ಸತ್ತನು ರಾಮ ಬಾಣಕ್ಕೆ. ಹರಿಯ ಬಾಣದ ಪೆಟ್ಟು ತಗಲಲು ಬರಿದೆ ಬಿದ್ದರು ಮಣ್ಣು ಸೇರುತ ತರಗೆಲೆಯ ತೆರದಲ್ಲಿ ಮಡಿದರು ಹಲವು ರಾಕ್ಷಸರು. ದುರುಳ ರಾವಣ ಮನದಿಯೋಚಿಸಿ ಕರೆದ ಮಾರೀಚನನ್ನು ಬೇಗನೆ ಧರಿಸು ಚಿನ್ನದ ಜಿಂಕೆ ವೇಷವ ಸುಳಿದು ಸೀತೆಯೆಡೆ.